ಮಂಡ್ಯ ನಗರದ ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುನ್ನ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಎರಡು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿ ಲೆಕ್ಕ ನೀಡಿ ಜಿಲ್ಲೆಯ ಜನತೆಯ ಬಹಿರಂಗ ಕ್ಷಮೆ ಯಾಚಿಸಲಿ ಎಂದು ಜಿಲ್ಲಾ ಯುವ ಪರಿಷತ್ತಿನ ಅಧ್ಯಕ್ಷ ಕಾರಸವಾಡಿ ಮಹದೇವು ಆಗ್ರಹಿಸಿದರು. ಮಂಡ್ಯ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೆಪ್ಟೆಂಬರ್ ಹದಿಮೂರರಂದು ಮಂಡ್ಯ ಜಿಲ್ಲೆಗೆ ಕಸಾಪ ರಾಜ್ಯಾಧ್ಯಕ್ಷ ಡಾಕ್ಟರ್ ಮಹೇಶ್ ಜೋಶಿ, ಹಿರಿಯ ಸಾಹಿತಿ ಎಚ್ಎಸ್ ಮುದ್ದೇಗೌಡ ಅವರ ಖಾಸಗಿ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸುವ ಸಲುವಾಗಿ ಮಂಡ್ಯಕ್ಕೆ ಆಗಮಿಸುತ್ತಿದ್ದು, ಮೊದಲು ಕ್ಷಮೆ ಕೋರಬೇಕು ಎಂದು ಒತ್ತಾಯಿಸಿದರು. ಅವರು ತಮ್ಮ ಸರ್ವಾಧಿಕಾರಿ ಧೋರಣೆಯಿಂದ ಮಂಡ್ಯ ಜಿಲ್ಲೆಯ ಜನತೆಗೆ ಅವಮಾನವಾಗುವ ರೀತಿ ನಡೆದುಕೊಂಡಿದ್ದಲ್ಲದೆ, ಸಮ್ಮೇಳನದ ಜಿಲ್ಲಾ ಸಂಚಾಲಕರಿಂದ ಜಿಲ್ಲಾ ಕಸಾಪ ಪದಾಧಿಕಾರಿಗಳನ್ನು ತೀರ ಕೆಟ್ಟ ರೀತಿಯಲ್ಲಿ ನಡೆಸಿಕೊಂಡಿದ್ದಾರೆ ಎಂದು ಆರೋಪಿಸಿದರು. ಸ್ಮರಣ ಸಂಚಿಕೆ ಬಿಡುಗಡೆ ಸಮಾರಂಭಕ್ಕೆ ಗೈರು ಹಾಜರಾಗಿದ್ದ ಮಹೇಶ್ ಜೋಶಿ ಇದೀಗ ಖಾಸಗಿ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನೇ ವಹಿಸಲು ಮುಂದಾಗಿದ್ದಾರೆ. ಅವರು ಜಿಲ್ಲೆಯ ಜನರ ಕ್ಷಮೆ ಕೋರದಿದ್ದರೆ ಪ್ರತಿಭಟನೆಯ ಬಿಸಿ ಮುಟ್ಟಿಸಲಾಗುವುದು ಎಂದು ಎಚ್ಚರಿಸಿದರು.
ಕಳೆದ ಡಿಸೆಂಬರ್ ತಿಂಗಳಲ್ಲಿ ನಡೆದಂಥ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಸಂದರ್ಭ ಆದ ನಂತರ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದಂಥ ಮಹೇಶ್ ಜೋಶಿಯವರ ಸರ್ವಾಧಿಕಾರಿ ಧೋರಣೆಗಳು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಅತ್ಯಂತ ಯಶಸ್ವಿಯಾಗಿ ಮಂಡ್ಯ ಜಿಲ್ಲೆಯ ಸಮಸ್ತ ಜನರು ಒಗ್ಗೂಡಿ ಯಶಸ್ವಿಯಾಗಿ ನಡೆಸಿಕೊಟ್ಟರು. ಆನಂತರ ಮಂಡ್ಯ ಜಿಲ್ಲೆಯ ಸಮಸ್ತ ಕನ್ನಡಿಗರ ಮೇಲೆ, ಸಮಸ್ತ ನಾಗರಿಕರಿಗೆ ಅವಮಾನ ಆಗೋ ರೀತಿ, ಜಿಲ್ಲೆಗೆ ಅವಮಾನ ಆಗೋ ರೀತಿ ಅನೇಕ ಸಂದರ್ಭಗಳಲ್ಲಿ ಜಿಲ್ಲೆಯ ಜನರನ್ನು, ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರುಗಳನ್ನು, ಪದಾಧಿಕಾರಿಗಳನ್ನು, ಆ ಸಮ್ಮೇಳನಕ್ಕೆ ದುಡಿದಂಥ ಸಂಚಾಲಕರಿಂದ ಹಿಡಿದು ಇಡೀ ಕಾರ್ಯಕಾರಿ ಮಂಡಳಿಯ, ಜಿಲ್ಲೆಯ ಕಾರ್ಯಕಾರಿ ಮಂಡಳಿಯ ಪದಾಧಿಕಾರಿಗಳನ್ನು ಅವಮಾನಗೊಳಿಸಿ ಅತ್ಯಂತ ಕೆಟ್ಟ ರೀತಿ ನಡ್ಕೊಂಡಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಇದುವರೆಗೂ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಂದರ್ಭದಲ್ಲಿ ರಾಜ್ಯ ಸಾಹಿತ್ಯ ಪರಿಷತ್ತಿಗೆ ಪಡ್ಕೊಂಡಂಥ ಎರಡು ಪಾಯಿಂಟ್ ಐದು ಕೋಟಿ ಅಂದರೆ ಎರಡೂವರೆ ಕೋಟಿ ಅನುದಾನಕ್ಕೆ ಈ ತನಕ ಲೆಕ್ಕ ಕೊಟ್ಟಿಲ್ಲ. ಜೊತೆಗೆ ನಮ್ಮಗಳ ಮೇಲೆ ಯಾರು ಸತ್ಯವನ್ನು ಹೇಳ್ತಾರೆ, ಯಾರು ಅವರ ವಿರುದ್ಧ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ, ಯಾರು ಅವ್ರ ವಿರುದ್ಧ ಆರ್ ಟಿ ಐನಲ್ಲಿ ವಿಚಾರಗಳನ್ನು ಕೇಳ್ತಾರೆ, ಅವರೆಲ್ಲರ ಮೇಲೂ ಕೂಡ ಕನ್ನಡ ಸಾಹಿತ್ಯ ಪರಿಷತ್ತಿನ ನಮ್ಮೆಲ್ಲರ ಹಣವನ್ನು ದುರುಪಯೋಗ ಮಾಡಿಕೊಂಡು ವಕೀಲರ ಮೂಲಕ ನಮಗೆ ಮೊಕದ್ದಮೆಗಳನ್ನು, ನೋಟಿಸ್ಗಳನ್ನು ಕಳಿಸ್ತಕ್ಕಂಥ ಒಂದು ದುರ್ನಡತೆಯನ್ನು ಮಹೇಶ್ ಜೋಶಿ ಮಾಡ್ಕೊಂಡು ಬಂದಿದ್ದಾರೆ. ಈಗಾಗಲೇ ಎರಡು ಬಾರಿ ಬೆಲ್ಲದಾರತಿಯ ಸಭೆಗೆ ಬರ್ತಾರೆ ಅಂತ ಗೊತ್ತಾಯಿತು. ಆ ಸಂದರ್ಭದಲ್ಲಿ ನಾವೆಲ್ಲ ಪ್ರತಿಭಟನೆ ಮಾಡಿದ್ವಿ, ತಮ್ಮ ಮೂಲಕ ಆ ಮಾಹಿತಿ ಗೊತ್ತಾಯಿತು, ಬರಲಿಲ್ಲ. ಮೊನ್ನೆ ಬೆಲ್ಲದಾರತಿ ಸ್ಮರಣ ಸಂಚಿಕೆ ಬಿಡುಗಡೆ ಸಮಾರಂಭಕ್ಕೆ ಬರ್ತಾರೆ ಅಂತ ಗೊತ್ತಾಯಿತು. ಅವತ್ತು ಕೂಡ ನಾವಿಲ್ಲಿ ತಮ್ಮ ಮೂಲಕ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಅವನಿಗೆ ಎಚ್ಚರಿಕೆಯನ್ನು ಕೂಡ ಕೊಟ್ವಿ. ಆದರೂ ಕೂಡ ಇವತ್ತು ಮತ್ತೆ ನಾಳಿದ್ದು ಹದಿಮೂರನೇ ತಾರೀಕು ನಾಳೆ ಮಂಡ್ಯದಲ್ಲಿ ನಡೀತಾ ಇರ್ತ ಗಾಂಧಿ ಭವನದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾರೆ ಅಂತೇಳಿ ನಮಗೆ ಆಹ್ವಾನ ಪತ್ರಿಕೆಯ ಮಾಹಿತಿ ಸಿಕ್ಕಿದೆ. ಇದನ್ನು ನಾವು ಖಂಡಿಸ್ತೇವೆ. ಆ ದಿನ ಏನು ಹಿಂದೆ ನಿರ್ಧಾರ ಮಾಡಿದ್ವಿ, ಆ ನಿರ್ಧಾರಕ್ಕೆ ನಾವೆಲ್ಲರೂ ಮಂಡ್ಯ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಕನ್ನಡ ಮನಸ್ಸುಗಳು, ನಮ್ಮೆಲ್ಲ ಸಂಘಟನೆಗಳು ಬದ್ಧರಾಗಿದ್ದೇವೆ. ಮಹೇಶ್ ಜೋಶಿ ನಾಳೆ ಕಾರ್ಯಕ್ರಮಕ್ಕೆ ಬರೋದೇ ಆದರೆ ಅವರಿಗೆ ಪ್ರತಿಭಟನೆಯ ಆ ಬಿಸಿಯನ್ನು ಮುಟ್ಟಿಸ್ತೇವೆ. ಯಾವ ರೀತಿ ಪ್ರತಿಭಟನೆ ಆದರೂ ಕೂಡ ಆಗಬಹುದು. ಆ ಮೂಲಕ ಆತನಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮೊದಲು ಕನ್ನಡ ಸಾಹಿತ್ಯ ಸಮ್ಮೇಳನದ ಲೆಕ್ಕವನ್ನು ಕೊಡಪ್ಪ, ಬಹಿರಂಗವಾಗಿ ಮಂಡ್ಯ ಜಿಲ್ಲೆಯ ಸಮಸ್ತರನ್ನು ಏನು ಅವಮಾನ ಮಾಡಿದೆಯಾ, ಯಾವ ರೀತಿ ವ್ಯತಿರಿಕ್ತವಾದ ಹೇಳಿಕೆಗಳು ನೀಡೋ ಮೂಲಕ ಅವರ ಮನಸ್ಸಿಗೆ ನೋವುಂಟಾಗೋ ಮೂಲಕ ಮಂಡ್ಯದ ಜನರನ್ನು, ಮಂಡ್ಯದ ನೆಲದಲ್ಲಿ ಕಟ್ಟಿಕೊಟ್ಟಂಥ ಸಮ್ಮೇಳನ ಇವತ್ತು ವಿಶ್ವದಗಲಕ್ಕೆ ಹೆಸರಾಗಿದೆ. ಆ ಜನರಿಗೆ ಅವಮಾನ ಮಾಡಿದ್ಯಾ, ಬಹಿರಂಗವಾಗಿ ಕ್ಷಮೆಯಾಚನೆ ಮಾಡಿ ಆ ನಂತರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ.
ಇದೊಂದು ಸಾಹಿತ್ಯ ಪರಿಷತ್ ಅನ್ನತಕ್ಕಂಥದ್ದು ಒಂದು ಸಾರ್ವಜನಿಕ ಸಂಸ್ಥೆ, ಇದೊಂದು ಸಮಾಜದ ಒಂದು ಆಸ್ತಿ. ಈ ಆಸ್ತಿಯಲ್ಲಿ ನೀವು ಅಧಿಕಾರ ವಹಿಸ್ಕೊಂಡ ಮೇಲೆ ನೀವೇನೆಲ್ಲ ಅನಾಚಾರಗಳನ್ನ ಮಾಡಿದ್ದೀರಿ. ಇವತ್ತು ನಾವು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಜವಾಬ್ದಾರಿ ವಹಿಸಿಕೊಂಡು ಅತ್ಯಂತ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ನಾವು ನಿರ್ವಹಣೆ ಮಾಡಿದ್ದೀವಿ. ನೀವು ಯಾವತ್ತಾದರೂ ಬಂದು ನೀವೇನಾದರೂ ಕೂಡ ಒಂದು ಕೃತಜ್ಞ ಕೃತಜ್ಞತಾ ಸಭೆಯನ್ನು ಮಾಡಿದ್ರ ನೀವು? ಬಹುಶಃ ನಾನು ಅಂದ್ಕೊಂಡಿದ್ದೀನಿ, ನೀವು ಮಂಡ್ಯಕ್ಕೆ ಬಂದಾಗಲೇ ನಿಮ್ಮ ದರ್ಪ, ನಿಮ್ಮ ಅಧಿಕಾರ, ನಿಮ್ಮ ಅಹಂಕಾರ ಏನು ಅನ್ನೋದು ನಮಗೆ ಗೊತ್ತು. ನೀವು ಬರುವಾಗಲೇ ಹೇಳಿದ್ರಿ, ನಾನು ಸಂತ ಶಿಶುನಾಳ ಶರೀಫರ ಗುರುಗಳಾದಂತಹ ಗುರುಗೋವಿಂದ ಭಟ್ಟರ ಮರಿಮೊಮ್ಮಗ ಅನ್ನುವಂಥ ದುರಹಂಕಾರದ ಮಾತನ್ನು ಹೇಳಿದ್ರಿ ನೀವು. ಸ್ವಾಮಿ, ನೀವು ಯಾವತ್ತೂ ಕೂಡ ಅಂಥ ಪುಣ್ಯಾತ್ಮನ ಹೆಸರು ಹೇಳುವಂಥ ಯೋಗ್ಯತೆ ಅರ್ಹತೆ ನಿಮಗಿಲ್ಲ ಸ್ವಾಮಿ. ಕಾಗೆ ಮರಿ ಕೋಗಿಲೆ ಆಗಬಲ್ಲದೆ, ಆಡಿನ ಮರಿ ಆನೆ ಆಗಬಲ್ಲದೆ, ಸೀಳು ನಾಯಿ ಸಿಂಹದ ಮರಿ ಆಗಬಲ್ಲದೆ, ಅರಿವು ಆಚಾರ ಸಜ್ಞಾನವಿಲ್ಲದೆ ನಾಮವನ್ನು ಒದ್ದುಕೊಂಡು ತಿರುಗುವ ಗಾವಿಲರ ಮುಖವನ್ನು ನೋಡಲಾಗುವುದೋ ಅಮುಗೇಶ್ವರ ಅಂತೇಳಿ ಅಮ್ಮುಗರಾಯಮ್ಮ ಹನ್ನೆರಡನೇ ಶತಮಾನದಲ್ಲಿ ಹೇಳ್ತಾಳೆ. ಅಂಥ ಪುಣ್ಯ ಪುರುಷರ ಹೆಸರೇಳಿಕೊಂಡು ನೀವು ಮಂಡ್ಯಕ್ಕೆ ಬಂದಂಥವ್ರು ಏನೆಲ್ಲ ಅವಾಂತರಗಳನ್ನ ಮಾಡಿದ್ರಿ ಸ್ವಾಮಿ.
ಗೋಷ್ಠಿಯಲ್ಲಿ ಮಂಡ್ಯ ತಾಲೂಕು ಕಸಾಪ ಮಾಜಿ ಅಧ್ಯಕ್ಷ ಸುಂಡಹಳ್ಳಿ ಮಹೇಶ್, ಮಾಜಿ ಉಪಾಧ್ಯಕ್ಷ ಎಸ್ ಮಂಜು, ರಾಜ್ಯ ಬೀದಿ ನಾಟಕಗಳ ಒಕ್ಕೂಟದ ರಾಜ್ಯ ಖಜಾಂಚಿ ಶೇಖರ್ ಹನಿಯಂಬಾಡಿ, ಕಸಾಪ ಆಜೀವ ಸದಸ್ಯ ಕೀಲಾರ ಸುರೇಶ್ ಇದ್ದರು.